ಒಳ ಮೀಸಲಾತಿ ಹೋರಾಟವನ್ನು ಸೋಲಿಸಿದ್ದು ಬೇರಾರು ಅಲ್ಲ, ಮಾದಿಗ ಸಮುದಾಯದ ರಾಜಕಾರಣಿಗಳು ಮತ್ತು ಒಳ ಮೀಸಲಾತಿ ಹೋರಾಟಗಾರರು. ಕಾಂಗ್ರೆಸ್ ಪಕ್ಷದ ಗೇಟ್ ಕಾಯುವ ನಾಯಕರು ನೀವು, ನಿಮಗೆ ಕಿಂಚಿತ್ತಾದರೂ ಮಾನ ಮರ್ಯಾದೆ ಇದೆಯಾ? ಭಾಸ್ಕರ್ ಪ್ರಸಾದ್ ತೀವ್ರ ಖಂಡನೆ. ವೀಕ್ಷಕರ, ದಿನಾಂಕ ಮೂವತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿಯಲ್ಲಿ ಹೂವಿನ ಹಡಗಲಿ ತಾಲೂಕು ಮಾದಿಗ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಒಳ ಮೀಸಲಾತಿ ಹೋರಾಟ ಸಮಿತಿಯ ಕಾರ್ಯಕರ್ತರು ಸ್ವಾಭಿಮಾನದಿಂದ ಭಾಗವಹಿಸಿದ್ದು ವಿಶೇಷ ಮತ್ತು ಮಾದಿಗರ ಶಕ್ತಿ ಪ್ರದರ್ಶನ ಮಾಡಿದಂತಿತ್ತು. ಪ್ರತಿಭಟನೆಯನ್ನುದ್ದೇಶಿಸಿ ಒಳ ಮೀಸಲಾತಿ ಹೋರಾಟಗಾರರಾದ ಭಾಸ್ಕರ್ ಪ್ರಸಾದ್ ರವರು ಮಾತನಾಡಿ, ಒಳ ಮೀಸಲಾತಿಯನ್ನು ಸೋಲಿಸಿದ್ದು ಬೇರಾರು ಅಲ್ಲ, ಮಾದಿಗ ಸಮುದಾಯದ ರಾಜಕಾರಣಿಗಳು ಮತ್ತು ಒಳ ಮೀಸಲಾತಿ ಹೋರಾಟಗಾರರು. ನಿಮ್ಮಂಥವರನ್ನು ಹೋರಾಟಗಾರರೆಂದು ಕರೆಯಬೇಕು ಅಥವಾ ಪಕ್ಷದ ಗುಲಾಮಿಗರಿಗಾಗಿ ಇದ್ದೀರಿ ಅಂತ ಕರೆಯಬೇಕು ಎಂದು ನೇರ ಮತ್ತು ನಿಷ್ಠುರವಾಗಿ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಷಡಕ್ಷರಯ್ಯ ಸ್ವಾಮೀಜಿ, ಬಿಜೆಪಿ ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಎಚ್ ಪೂಜಪ್ಪ, ತಾಲೂಕು ಪಂಚಾಯತಿ ಸದಸ್ಯರಾದ ಶಿವರಾಜ್ ಹೆಗಡೆ, ತಾಲೂಕು ಪಂಚಾಯತಿ ಸದಸ್ಯರಾದ ವಿಲ್ಸನ್ ಸ್ವಾಮಿ, ಜೆಡಿಎಸ್ ಪಕ್ಷದ ಮುಖಂಡರಾದ ಪುತ್ರೇಶ್, ದಲಿತ ಮುಖಂಡರಾದ ಸ್ವಾಮಿ ಸಮರ್ಥ್, ಉಚ್ಚಂಗೆಪ್ಪ, ಲಲಿತಮ್ಮ, ನಿಂಗಪ್ಪ, ಪತ್ರಕರ್ತರಾದ ನಿಂಗರಾಜ್, ಪುರಸಭೆ ಸದಸ್ಯರಾದ ಹನುಮಂತ, ಎಂಟುಮನೆ ರಾಮಣ್ಣ, ಬಸಾಪುರ ಚಂದ್ರಣ್ಣ, ನಿವೃತ್ತ ಶಿಕ್ಷಕರಾದ ನಾಗರಾಜ್, ಒಳ ಮೀಸಲಾತಿ ಕಾರ್ಯದರ್ಶಿ ಸಿ ದುರ್ಗೇಶ್, ಪಿ ಆನಂದ್ ಹಲಿಗಿ, ಸುರೇಶ್ ಸೇರಿದಂತೆ ಸಾವಿರಾರು ಸ್ವಾಭಿಮಾನಿ ಒಳ ಮೀಸಲಾತಿ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿಗಾರರು ರಮೇಶ್ ಪೂಜಾರ್. ಇದು Garuda News. ನಾನು ಮಲ್ಲೇಶ್ ಕಮತೂರು.
ಆಗಲ್ಲ, ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡ್ತೀವಿ ಅಂತ ಕೂಡಲೇ ಅದು ನಮ್ಮ ಸೋಲು ಅಂತ ಗೊತ್ತಾದ್ರೂ ಕೂಡ ಕಾಂಗ್ರೆಸ್ ಪಕ್ಷದ ಕೇವಲ ಕಾಂಗ್ರೆಸ್ ಪಕ್ಷದ ಗೇಟ್ ಅನ್ನ ಕಾಯುವಂತಹ ಮನಸ್ಥಿತಿಯಿಂದಾಗಿ ಹಾರ ತುರಾಯಿಗಳನ್ನ ತಗೊಂಡೋಗ್ಬಿಟ್ಟು ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಹಾಕಿ, ಸರ್ ನಮ್ಗೆ ನ್ಯಾಯವನ್ನ ಕೊಟ್ಟು ಕೊಟ್ಟಿದ್ದೀರಿ, ನಿಮ್ಗೆ ಶುಭವಾಗ್ಲಿ ಅಂತ ಹರಸಿ ಹಾರೈಸಿ ಬರ್ತಾರಲ್ಲ, ಇವರೇನು ಹೋರಾಟಗಾರರು ಅಂತ ಕರಿಬೇಕಾ ಅಥವಾ ಪಕ್ಷದ ಗುಲಾಮಗಿರಿ ಮಾಡೋದಕ್ಕೆ ಅಂತ ನೀವು ಇದ್ದೀರಿ ಅಂತ ಹೇಳ್ಬೇಕಾ?
ಈಗ ಮಾತಾಡಿದ ಕೂಡಲೇ ಕೋಪ ಬರ್ತದೆ, ನಾವು ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿದ್ದೀವಿ, ನಮ್ಮನ್ನ ನೀವು ಗೇಟ್ ಕೀಪರ್ ಅಂತೀರಿ, ಗುಲಾಮ್ಗಿರಿ ಅಂತೀರಿ ಅಂತ. ಈ ಒಳ ಮೀಸಲಾತಿ ಹೋರಾಟವನ್ನ ಸೋಲಿಸಿದ್ದು ಬೇರೆ ಯಾರೂ ಅಲ್ಲ, ಮಾದಿಗ ಸಮುದಾಯದ ರಾಜಕಾರಣಿಗಳು, ಮಾದಿಗ ಸಮುದಾಯದ ಒಳ ಮೀಸಲಾತಿ ಹೋರಾಟಗಾರರು. ಎಲ್ಲ ಅಮಾಯಕರು, ಬಡಪಾಯಿಗಳು, ಕೂಲಿ ಕಾರ್ಮಿಕರು, ವಿದ್ಯಾರ್ಥಿಗಳು, ನಿರುದ್ಯೋಗಿ ಯುವಜನತೆ ಮೂವತ್ತೈದು ವರ್ಷಗಳಿಂದ ನಮ್ಮ ಬದುಕುಗಳನ್ನ ಕಳ್ಕೊಂಡು, ಹೋರಾಟಗಳಲ್ಲಿ ಪೊಲೀಸ್ನವರಿಂದ ಒದೆಗಳನ್ನ ತಿನ್ಕೊಂಡು, ಜೀವ ಕಳ್ಕೊಂಡು ಸತ್ತೋಗಿ, ಬೆಳಗಾವಿ ಅಧಿವೇಶನದಲ್ಲಿ ಪೊಲೀಸ್ನವರಿಂದ ಒದೆ ತಿಂದು ಕೈಕಾಲು ಮುರ್ಕೊಂಡು ಸದಾಶಿವ ಆಯೋಗದ ವರದಿಯನ್ನ ಜಾರಿಗೊಳಿಸಿ ಅಂತ ಹೋರಾಟ ಮಾಡ್ತಾ ಇದ್ರೆ, ಕಾಂಗ್ರೆಸ್ ಸರ್ಕಾರ ಬಂದು ಸದಾಶಿವ ಆಯೋಗದ ವರದಿಯನ್ನ ನಾವು ಒಪ್ಕೊಳಕ್ಕಾಗಲ್ಲ, ಯಾಕಂದ್ರೆ ಈ ಬಿಜೆಪಿ ಹಿಂದೆನೆ ತಿರಸ್ಕಾರ ಮಾಡಿತ್ತು, ಒಪ್ಕೊಳಕ್ಕಾಗಲ್ಲ, ಹೊಸ ಆಯೋಗ ನಾವು ರಚನೆ ಮಾಡ್ತೀವಿ ಅಂದ್ರೆ ಹೋಗಿ ಚಪ್ಪಾಳೆ ತರ್ತೀರಾ ಅಂತಂದ್ರೆ ನಿಮಗೆ ಕಿಂಚಿತ್ತಾದ್ರೂ ಗೌರವ ಇದೆಯಾ, ಮರ್ಯಾದೆ ಇದೆಯಾ, ಮಾನ ಇದೆಯಾ? ಇಷ್ಟು ಸಹಸ್ರಾರು ಸಂಖ್ಯೆಯ ಜನರ ಹೋರಾಟವನ್ನ ನೀವು ತಗೊಂಡೋಗಿ ಒಂದು ಪಕ್ಷದ ಬುಡಕ್ಕೆ ನೀವು ಇಡ್ತೀರಿ ಅಂತಂದ್ರೆ ಏನಿದು? ಬರೀ ಕಾಂಗ್ರೆಸ್ನೇ ಬೈತಾ ಇದ್ರಿ, ಬಿಜೆಪಿ ಕೂಡ ಮೋಸ ಮಾಡಿತ್ತಲ್ಲ ಒಳ ಮೀಸಲಾತಿಗೆ ಅಂದ್ರೆ, ಎಸ್ ಅಫ್ಕೋರ್ಸ್ ಮಾಡಿತ್ತು. ಕಳೆದ ಮೂವತ್ತೈದು ವರ್ಷಗಳ ಒಳ ಮೀಸಲಾತಿ ಹೋರಾಟದಲ್ಲಿ ಬಿಜೆಪಿ ಎಂಟರಿಂದ ಹತ್ತು ವರ್ಷಗಳ ಕಾಲ ನಮ್ಮನ್ನ ವಂಚಿಸ್ಕೊಂಡು ಬಂತು, ಎಂಟರಿಂದ ಹತ್ತು ವರ್ಷಗಳ ಕಾಲ. ಆದ್ರೆ ಈ ಕಾಂಗ್ರೆಸ್ ಇಪ್ಪತ್ತೈದು ವರ್ಷಗಳಿಗೂ ಹೆಚ್ಚು ಕಾಲ ನಮ್ಮನ್ನ ವಂಚನೆ ಮಾಡ್ಕೊಂಡು ಬಂದಿದೆ. ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಅಂತ ನೋಡೋದು ನಾವು. ಇವತ್ತು ಹೇಳೋದೇನು ಅಂತಂದ್ರೆ, ನೀವು ಕಾಂಗ್ರೆಸ್ ಅನ್ನ ವಿರೋಧಿಸಿದ್ರೆ, ಸಿದ್ದರಾಮಯ್ಯನವ್ರನ್ನ ವಿರೋಧಿಸಿದ್ರೆ ಬಿಜೆಪಿಗೆ ಸಪೋರ್ಟ್ ಮಾಡಿದಾಗತ್ತೆ. ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಮೀಸಲಾತಿಯನ್ನೇ ಕಿತ್ತಾಕ್ಬಿಡ್ತಾರೆ, ಅವಾಗ ಏನ್ ಮಾಡ್ಕೋತೀರಿ ಅಂತ. ಇದ್ದು ಇಲ್ಲದೇ ಇರುವಂತಹ ಮೀಸಲಾತಿಯನ್ನ ತಗೊಂಡು ನಾವೇನ್ ಮಾಡ್ಬೇಕಾಗಿದೆ? ಇಷ್ಟಕ್ಕೂ ಮೀಸಲಾತಿಯನ್ನ ಕಿತ್ತಾಕ್ತವ್ರು ಈ ದೇಶದಲ್ಲಿ ಉಳಿತಾರ ಅನ್ನುವಂಥ ಪ್ರಶ್ನೆ ಕೂಡ ನಮ್ಮ ಮುಂದೆ ಇದೆ. ಹಾಗಾಗಿ ನಾವು ಬಹಳ ಗಟ್ಟಿಯಾದಂತಹ ಧ್ವನಿಯಿಂದ ಈ ಸರ್ಕಾರವನ್ನು ಎಚ್ಚರಿಸಬೇಕು. ಸಿದ್ದರಾಮಯ್ಯನವ್ರನ್ನ ಕೇಳಬೇಕು, ಒಳ ಮೀಸಲಾತಿಯನ್ನ ಜಾರಿಗೊಳಿಸ್ತೀರಾ ಅಥವಾ ಕುರ್ಚಿ ಬಿಟ್ಟು ಮನೆಗೆ ಹೋಗ್ತೀರಾ ಸಿದ್ದರಾಮಯ್ಯನವರು ಅಂತ ಕೇಳ್ಬೇಕು ನಾವು. ಇದೇ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೊಬೇಕಾಗಿರೋ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಎಲ್ಲರೂ ಹೇಳ್ತಾರೆ ಇದು ಒಳ ಮೀಸಲಾತಿಯ ಗೆಲುವು, ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ದು ಒಳ ಮೀಸಲಾತಿಯ ಗೆಲುವು ಅಂತ ಮಾತಾಡ್ತಾರಲ್ಲ, ಅದು ಕೂಡ ಒಂದು ರೀತಿಯ ಗೆಲುವೇ. ಆದ್ರೆ ಆ ಗೆಲುವು ಯಾರಿಗೆ? ನಾಗಮೋಹನ್ ದಾಸ್ ಸಮಿತಿಯನ್ನು ರಚನೆ ಮಾಡಿದ್ದು ಒಳ ಮೀಸಲಾತಿ ಹೋರಾಟದ ಗೆಲುವು ಅಂತ ಹೇಳ್ತಾರಲ್ಲ, ಒಂದು ರೀತಿ ಅದು ಗೆಲುವೇ, ಆದ್ರೆ ಯಾರಿಗೆ ಅನ್ನುವಂಥದ್ದು. ನಾಗಮೋಹನ್ ದಾಸ್ ಸಮಿತಿ ರಚನೆ ಖಂಡಿತವಾಗಲೂ ಮಾದಿಗರ ಒಳ ಮೀಸಲಾತಿ ಹೋರಾಟಕ್ಕೆ ಸಿಕ್ಕಿದಂತಹ ಗೆಲುವಲ್ಲ, ಅದು ಸೋಲು. ಆದ್ರೆ ನಾವು ಒಳ ಮೀಸಲಾತಿ ಪರವಾಗಿದ್ದೀವಿ, ಆದ್ರೆ ಸದಾಶಿವ ಆಯೋಗದ ವರದಿಯನ್ನು ಒಪ್ಪಲ್ಲ ಅಂತ ಹೇಳ್ಕೊಂಡು ಬಂದಿದ್ದಂತಹ ಒಳ ಮೀಸಲಾತಿಯ ವಿರೋಧಿಗಳು ಯಾರಿದಾರಲ್ಲ ಅವರ ಗೆಲುವು ಅದು. ಅಂತವ್ರು ಯಾರ್ಯಾರು ಅಂತಂದ್ರೆ ಬೇಕಿದ್ರು ನೋಡಿ, ನಾವು ಒಳ ಮೀಸಲಾತಿ ವಿರುದ್ಧವಾಗಿಲ್ಲ, ಆದ್ರೆ ಸದಾಶಿವ ಆಯೋಗವನ್ನ ವರದಿಯನ್ನು ಒಪ್ಪೋದಿಲ್ಲ, ಅದು ಅವೈಜ್ಞಾನಿಕವಾಗಿದೆ, ನಾವು ಅದನ್ನು ಜಾರಿಗೊಳಿಸೋದಕ್ಕೆ ಬಿಡೋದಿಲ್ಲ ಅಂತ ಆವತ್ತಿಂದ ಇವತ್ತೊಂದು ಹೇಳ್ಕೊಂಡು ಬಂದಂತಹ ಖರ್ಗೆಯವರ ಗೆಲುವು ಅದು. ಸದಾಶಿವ ಆಯೋಗದ ವರದಿಯನ್ನ ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ, ಆದ್ರೆ ನಾವು ಒಳ ಮೀಸಲಾತಿ ಪರವಾಗಿದ್ದೀವಿ ಅಂತ ಹೇಳ್ಕೊಂಡು ಬಂದಂತಹ ನಯವಂಚಕ ಈ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರ ಗೆಲುವು ಅದು. ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಇವರೆಲ್ಲ ಹೋರಾಟಗಾರರಲ್ಲ, ಕಾಂಗ್ರೆಸ್ ಪಕ್ಷದ ಕಾವಲುಗಾರರು ಅಂತ ನಾನು ನೇರವಾಗಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ರಾಯಚೂರಿನಲ್ಲಿ ನಡೆದಂತಹ ಸಮಾವೇಶದಲ್ಲಿ ಒಳ ಮೀಸಲಾತಿಗಾಗಿ ಆಗ್ರಹಿಸ್ತಾ ಅಲ್ಲಿ ನಾವು ವೇದಿಕೆಗೆ ತಗೊಂಡಂತ ನಿರ್ಣಯ ಏನು ಅಂತಂದ್ರೆ, ಈ ಬಾರಿಯ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಒಳ ಮೀಸಲಾತಿಗೆ ಹೋರಾಟಕ್ಕೆ ಮೋಸವನ್ನ ಮಾಡ್ತಾ ಇದೆ, ಹಾಗಾಗಿ ಮೂರು ಉಪಚುನಾವಣೆಗಳಲ್ಲಿ ಈ ಕಾಂಗ್ರೆಸ್ ಪಕ್ಷವನ್ನ ಸೋಲಿಸ್ತೀವಿ ಅಂತ ವೇದಿಕೆ ಮೇಲೆ ನಿರ್ಣಯವನ್ನ ತಗೊಂಡು ಬಹಳ ಘಂಟಾಘೋಷವಾಗಿ ಭಾಷಣಗಳನ್ನ ಮಾಡಿ, ನೆಕ್ಸ್ಟ್ ಡೇ ಮತ್ತದೇ ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರವನ್ನ ಮಾಡಿ ಮೂರೂ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಿದಂತಹ ಹೆಗ್ಗಳಿಕೆ ಅಥವಾ ಅವಮಾನದ ನಡವಳಿಕೆ ಈ ಮಾದಿಗ ಸಮುದಾಯದ ಮುಖಂಡರಿಗೆ ಸಂಬಂಧಪಟ್ಟಿತ್ತು.